ಇನ್ನು honnavara ಪಟ್ಟಣದ ರಥಬೀದಿಯಲ್ಲಿರುವ ಗಣಪತಿ ದೇವಸ್ಥಾನದಲ್ಲಿ honnavara vishwahinduparishad ಘಟಕದ ವತಿಯಿಂದ ಹಮ್ಮಿಕೊಂಡಿದ್ದ ಸ್ಥಾಪನಾ ದಿನಾಚರಣೆ ಮತ್ತು ಷಷ್ಠಿ ಪೂರ್ತಿ ಸಮಾರಂಭ ಅದ್ಧೂರಿಯಾಗಿ ಜರುಗಿತು. vishwahinduparishad ಸ್ಥಾಪನೆಯಾಗಿ 60 ವರ್ಷಗಳಾದ ಹಿನ್ನೆಲೆಯಲ್ಲಿ ಹೊನ್ನಾವರದಲ್ಲಿ ವಿಶ್ವ ಹಿಂದೂ ಪರಿಷತ್ನಿಂದ ಸ್ಥಾಪನಾ ದಿನ ಮತ್ತು ಷಷ್ಠಿ ಪೂರ್ತಿ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಶ್ವ ಹಿಂದೂ ಪರಿಷತ್ನ ಕರ್ನಾಟಕ ಉತ್ತರ ಉಪಾಧ್ಯಕ್ಷರಾದ ಗಂಗಾಧರ್ ಹೆಗಡೆಯವರು ಮಾತನಾಡಿ, vishwahinduparishad ಸ್ಥಾಪನೆಯಾಗಿ 60 ವರ್ಷಗಳಾಯಿತು. ಸಣ್ಣವರಿಂದ ಹಿಡಿದು ವೃದ್ಧರವರೆಗೂ ಹಿಂದೂ ಸಮಾಜದಲ್ಲಿ ವಿಶ್ವ ಹಿಂದೂ ಪರಿಷತ್ನ ಕೊಡುಗೆ ಅಪಾರವಾಗಿದೆ ಎಂದು ಹೇಳಿದರು.
ಮಾತಾ ಕಿ, ಶ್ರೀಕೃಷ್ಣ ಪರಮಾತ್ಮ ಕಿ, ಸನಾತನ ಹಿಂದೂ ಧರ್ಮ ಕಿ, ಸಾಧು ಸಜ್ಜನ ಮಹಾರಾಜ ಕಿ, ಹರ ಹರ. ಮಾನ್ಯ ಸಂಘಚಾಲಕರು ವೇದಿಕೆ ಬರಬೇಕು ಅಂತೇಳಿ ಪ್ರಾರ್ಥಿಸ್ಕೊತಾ ಇದ್ದೇನೆ. ರಾಮಚಂದ್ರ ಕಾಮರ್ಜಿ ದಯವಿಟ್ಟು ಬರಬೇಕು, ಬನ್ನಿ. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಹಿರಿಯರೇ, ತಾಲೂಕಾಧ್ಯಕ್ಷರಾದಂಥ MD Naik ಅವರೇ, ನಮ್ಮ ಮುಖ್ಯ ಅತಿಥಿಗಳಲ್ಲಿ ಒಬ್ಬರಾದಂತಹ NR Mukri ಅವರೇ, ತುಳಸಿದಾಸ್ ಶೆಟ್ಟಿ ಅವರೇ, ಹಿರಿಯರು ಆದರಣೀಯರು ಆದಂತಹ JT pi ಅವರೇ ಹಾಗೂ ಮಾನ್ಯ ಸಂಘಚಾಲಕರಾದಂತಹ ರಾಮಚಂದ್ರಜಿ ಅವರೇ, ಬಹಳ ಸಮಯ ಆಗಿದೆ, ಮಕ್ಕಳು ಬೇರೆ ಇದ್ದಾರೆ, ಅದಕ್ಕಾಗಿ ನಾನು ಬಹಳ ಮಾತನಾಡೋದಿಲ್ಲ. ಈಗಾಗಲೇ ಪ್ರಾಸ್ತಾವಿಕವಾಗಿ ಮಾತನಾಡಿದಂತಹ ಪತಂಜಲಿಯವರು ಅನೇಕ ವಿಷಯಗಳನ್ನು ಹೇಳಿದ್ದಾರೆ. 64ನೇ ಇಸ್ವಿಯಲ್ಲಿ ವಿಶ್ವ ಹಿಂದೂ ಪರಿಷತ್ತು ಪ್ರಾರಂಭ ಆಯಿತು. ಈಗ 60ನೇ ವರ್ಷ ನಡೀತಾ ಇದೆ. ಮನುಷ್ಯನ ಜೀವನದಲ್ಲಿ ಒಂದು ಸಂವತ್ಸರಗಳ ವೃತ್ತ ಮುಗಿಯುವಂತಹ ಸಂದರ್ಭ. ಅನೇಕ ಜನರುಗಳಿಗೆ ಅರಳು ಮರಳು ಅಂತ ಹೇಳ್ತಾರೆ, ಆದರೆ ಇದು ಮರಳಿ ಅರಳುವಂತಹ ಒಂದು ವಯಸ್ಸು. ಮೃತ್ಯುಂಜಯ ಸಮಾಜ ಹಿಂದೂ ಸಮಾಜ, ಸನಾತನ ಸಂಸ್ಕೃತಿ ಹಿಂದೂ ಸಂಸ್ಕೃತಿ, ಅವಿನಾಶಿ ಸಂಸ್ಕೃತಿ ಹಿಂದೂ ಸಂಸ್ಕೃತಿ. ಇದರ ಸಂಘಟನೆ ಮಾಡಬೇಕು ಅಂತ ಹೇಳಿ ಪ್ರಾರಂಭ ಮಾಡಿದಂತಹ ಸಂಘಟನೆಗೆ 60 ವರ್ಷ ಅಂದರೆ ಸಹಸ್ರಾರು ವರ್ಷಗಳಿಂದ ಬಂದಂತಹದ್ದು ಈಗಲೂ ಇದೆ. ಇನ್ನು ಸಹಸ್ರಾರು ವರ್ಷಗಳವರೆಗೆ ಇರುವಂತಹ ಹಿಂದೂ ಸಮಾಜಕ್ಕೆ ಈ ಸಂಘಟನೆ ಮಾಡ್ತಾ ಇದ್ದಂತಹ 60 ವರ್ಷ ಕೇವಲ ಅಂಬೆಗಾಲಿಕ್ಕುವಂತಹ ವರ್ಷ ಅಂತ ಹೇಳ್ಬೋದು.
ಅಧ್ಯಕ್ಷೀಯ ಭಾಷಣ ಮಾಡಿದ ಪ್ರಸಿದ್ಧ ಉದ್ಯಮಿಗಳಾದ ಜಗದೀಶ್ ಪೈ ಅವರು ವಿಶ್ವ ಹಿಂದೂ ಪರಿಷತ್ ಹೊನ್ನಾವರದಲ್ಲಿ ವಿಶ್ವ ಹಿಂದೂ ಪರಿಷತ್ ಕಟ್ಟಿ ಬೆಳೆಸಿದವರ ಸಾಧನೆಯನ್ನ ಸ್ಮರಿಸಿದರು.
1964ರಲ್ಲಿ ವಿಶ್ವ ಹಿಂದೂ ಪರಿಷತ್ ಶುರುವಾಗಿದ್ರು ಕೂಡ ಸಕ್ರಿಯವಾಗಿ ಆದದ್ದು ಒಂದು 1966. 1967ರಲ್ಲಿ ವಿಶೇಷವಾಗಿ ನಾನು ನಿಮಗೆ ಹೇಳುವುದಂದ್ರೆ, ಹೊನ್ನಾವರದಲ್ಲಿ ನಮ್ಮ ದಿವಂಗತ ವೆಂಕಟೇಶ್ ವೀಣಾಕರ್ ಅವರ ನೇತೃತ್ವದಲ್ಲಿ ಸ್ಥಾಪನೆ ಆದದ್ದು ಹೊನ್ನಾವರದಲ್ಲಿ 1967. ಅದು ಕೂಡ ಗಣೇಶೋತ್ಸವ ಇವತ್ತಿನವರೆಗೆ ಆಗ್ತಾ ಉಂಟು. ತಮ್ಮೆಲ್ಲರ ಸಹಕಾರ ಕೂಡ ಉಂಟು. ಅದ್ರ ಸಲುವಾಗಿ ನಾನು ವಿಶೇಷವಾಗಿ ಹೊನ್ನಾವರದ ಸಮಸ್ತ ಹಿಂದೂ ಬಾಂಧವರಲ್ಲಿ ವಿಜ್ಞಾಪನೆ ಮಾಡುವುದಂದ್ರೆ, ಇಂತಹ ಕಾರ್ಯಕ್ರಮಕ್ಕೆ ತಮ್ಮ ಸಹಕಾರ ಯಾವಾಗಲೂ ಇರಲಿ. ಮತ್ತು ನಾವು ವಿಶೇಷವಾಗಿ ನಮ್ಮ ಭಾಗದ ಈ 1964ರಲ್ಲಿ ಸ್ಥಾಪನೆಯಾದಂಥ ವಿಶ್ವ ಹಿಂದೂ ಪರಿಷತ್ತಿಗೆ ಪೇಜಾವರ ಶ್ರೀಗಳು ಫೌಂಡರ್ ಮೆಂಬರ್ ಆಗಿದ್ದರು, ವೀರೇಂದ್ರ ಹೆಗ್ಡೆ ಅವರಿದ್ದರು, ಮತ್ತು ನಮ್ಮ ಚಾಮರಾಜ್ ಒಡೆಯರ್ ಅವರ ವಿಶೇಷ ಕೊಡುಗೆ ನಮ್ಮ ಧರ್ಮಕ್ಕಿದೆ. ಅವರೆಲ್ಲರನ್ನು ಸ್ಮರಿಸಿ ನಾನು.
ಮುಖ್ಯ ಅತಿಥಿಗಳಾದ ಎನ್ಆರ್ ಮುಕ್ರಿಯವರು ಮಾತನಾಡಿ, ಸಮಾಜವು ಎಲ್ಲ ಭೇದಗಳನ್ನು ಬಿಟ್ಟು ಒಗ್ಗಟ್ಟಿನಿಂದ ಕೆಲಸ ಮಾಡಿದರೆ ದೇಶವು ಪ್ರಗತಿ ಪಥದಲ್ಲಿ ಮುನ್ನುಗ್ಗುತ್ತದೆ. ಆ ದಿಶೆಯಲ್ಲಿ ವಿಶ್ವ ಹಿಂದೂ ಪರಿಷತ್ ಶ್ಲಾಘನೀಯ ಕೆಲಸ ಮಾಡುತ್ತಿದೆ ಎಂದು ಹೇಳಿದರು.
ಹರೇ ರಾಮ್. ಈ ದಿನ ವಿಶ್ವ ಹಿಂದೂ ಪರಿಷತ್ತಿನ ಸಭೆಯ ವೇದಿಕೆಯಲ್ಲಿದ್ದ ಎಲ್ಲ ಗಣ್ಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ರಾಧಾ ರಾಜ ಮತ್ತು ಕೃಷ್ಣರವರೇ, ಮುದ್ದು ಬಾಲಕ ಬಾಲಕಿಯರೇ ಹಾಗೂ ಸಾರ್ವಜನಿಕರೇ, ಮೊದಲನೇದಾಗಿ ಮಹಾಗಣಪತಿಗೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಾ ಈ ದಿವಸದ ಕಾರ್ಯಕ್ರಮವನ್ನು ನಾನು ಒಂದು ಗಂಟೆಯಿಂದ ನೋಡ್ತಾ ಬಂದಿದ್ದೇನೆ. ತುಂಬ ಅಚ್ಚುಕಟ್ಟಾಗಿ ವಿಶ್ವ ಹಿಂದೂ ಪರಿಷತ್ತಿನವರು ಆಯೋಜನೆ ಮಾಡಿದ್ದಾರೆ. ನಾನು ಸಹಿತ ವಿಶ್ವ ಹಿಂದೂ ಪರಿಷತ್ತಿನವನೇ. ನಾನು ಪೊಲೀಸ್ ಇಲಾಖೆ ನಿವೃತ್ತಿಯ ನಂತರ ನನ್ನ ಆಯ್ಕೆ ವಿಶ್ವ ಹಿಂದೂ ಪರಿಷತ್ತಿನಾಗಿದೆ. ಯಾಕೆಂತಂದರೆ ನಮ್ಮ ರಾಷ್ಟ್ರ ಜಾತ್ಯತೀತ ರಾಷ್ಟ್ರ ಆದರೂ ಕೂಡ ಹಿಂದೂ ಜನ ಹೆಚ್ಚಾಗಿ ಇರುವುದರಿಂದ ಹಿಂದೂ ಸಮಾಜಕ್ಕೆ ಹೆಚ್ಚಾಗಿ ಒತ್ತು ಕೊಡಬೇಕು, ಹಿಂದೂ ಸಮಾಜವನ್ನು ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ವಿಶ್ವ ಹಿಂದೂ ಪರಿಷತ್ತಿನ ಸೇವೆಗೆ ನಾನು ಸೇರಿಕೊಂಡೆ. ನಮ್ಮ ಕುಮಟಾದಲ್ಲೂ ಸಹಿತ ನಮ್ಮ ಹೆಗ್ಡೆ ನೇತೃತ್ವದಲ್ಲಿ ನಾನು ಅಧ್ಯಕ್ಷತೆಯನ್ನು ವಹಿಸಿದ್ದೆ.
ಆವಾಗ ತುಂಬಾ ಅತ್ಯುತ್ತಮವಾಗಿ ನಡೀತದೆ. ಇವತ್ತು ನೋಡಿದಾಗ ರಾಧೆ ಮತ್ತು ಕೃಷ್ಣವರ ಗೋಕುಲದಲ್ಲಿ ಇದ್ದಾಗೆ ಅನಿಸುತ್ತೆ ನನಗೆ. ಆಕ್ಚುಲಿ ತುಂಬಾ ಖುಷಿ ಆಯಿತು ನನಗೆ, ತುಂಬಾ ಸಂತೋಷವಾಯಿತು.
ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾ ಧರ್ಮಾಚಾರ್ಯ ಸಂಪರ್ಕ ಪ್ರಮುಖರಾದ ಡಾಕ್ಟರ್ ಪತಂಜಲಿ ವೀಣಾಕರ್ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ, ಆತ್ಮಾಭಿಮಾನ, ಸ್ವದೇಶಿ, ಪರಿಸರ ಸಂರಕ್ಷಣೆ ಮತ್ತು ಸಾಮರಸ್ಯ ಈ ನಾಲ್ಕು ವಿಷಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಪರಿಷತ್ತಿನ ವಜ್ರ ಮಹೋತ್ಸವ ಸಾರ್ಥಕವಾಗುತ್ತದೆ ಎಂದು ನುಡಿದರು.
ನಮ್ಮ ಪರಿಷತ್ತಿನ ಸಂಸ್ಥಾಪನಾ ವಜ್ರ ಮಹೋತ್ಸವದ ದಿನದಲ್ಲಿ ತಮ್ಮೆಲ್ಲರೊಂದಿಗೆ ಒಂದೆರಡು ಮಾತನಾಡಲಿಕ್ಕೆ ಬಹಳ ಮನಸ್ಸು ಸಂತೋಷವನ್ನು ಅನುಭವಿಸ್ತಾ ಇದೆ. ಸಭೆಯು ಮೊಟ್ಟ ಮೊದಲನೆಯದಾಗಿ ಈ ಸಭೆಯಲ್ಲಿ ನಮ್ಮ ವಿಭಾಗದ ಸನ್ಮಾನನೀಯ ಸಂಘ ಚಾಲಕರಾಗಿರುವಂತಹ ಶ್ರೀ ರಾಮಚಂದ್ರ ಕಾಮತ್ ಅವರು ಉಪಸ್ಥಿತರಿದ್ದಾರೆ. ಅವರ ಉಪಸ್ಥಿತಿಯನ್ನು ಸಭೆಯು ಅತ್ಯಂತ ಗೌರವದಿಂದ ಗಮನಿಸ್ತಾ ಇದೆ. ವಿಶ್ವ ಹಿಂದೂ ಪರಿಷತ್ತು 1964ನೇ ವರ್ಷದಲ್ಲಿ ಪ್ರಾರಂಭವಾಯಿತು. ಭಾರತೀಯ ಜನಮಾನಸವೆಲ್ಲವೂ ತನ್ನ ತನವನ್ನ ಮರೀತಾ ಇತ್ತು, ಅದರ ಜೊತೆಗೆ ಅಸಂಘಟಿತವಾಗಿತ್ತು. ನಮ್ಮ ರಾಷ್ಟ್ರದಲ್ಲಿರುವಂತಹ ಸನಾತನ ಧರ್ಮಾಭಿಮಾನಿಗಳಷ್ಟೇ ಅಲ್ಲದೆ ತಮ್ಮ ಜೀವನದ ವೃತ್ತಿಯನ್ನ ಅನ್ವೇಷಣೆ ಮಾಡ್ತಾ ಮಾಡ್ತಾ ಇಡೀ ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳಲ್ಲೂ ಕೂಡ ಸನಾತನ ಧರ್ಮಾಭಿಮಾನಿಗಳು ಹರಿದು ಹಂಚಿ ಹೋಗಿದ್ದಾರೆ. ಅವರೆಲ್ಲರನ್ನೂ ಕೂಡ ಒಂದು ಏಕಸೂತ್ರದಲ್ಲಿ ಬಂಧಿಸಬೇಕು, ಅವರೆಲ್ಲರ ಸಂಘಟನೆ ಆಗಬೇಕು. ಅದರ ಜೊತೆಗೆ ಬಹಳಷ್ಟು ದಶಕಗಳಿಂದ ಅಥವಾ ಶತಮಾನಗಳಿಂದ ಯಾವ ಒಂದು ಪರಕೀಯರ ಆಡಳಿತದಿಂದ ನಮ್ಮ ತನವನ್ನ ಯಾವ ಒಂದು ರಾಷ್ಟ್ರವು ಇಡೀ ಜಗತ್ತಿಗೆ ಒಂದು ಗುರುವಾಗಿತ್ತು ಅಂತಹ ಜಗದ್ಗುರುತ್ವವನ್ನ ಮರೀತಾ ಇತ್ತು, ಅದನ್ನ ಪುನಃ ಜ್ಞಾಪಿಸಲಿಕ್ಕಾಗಿ, ಹಿಂದೂಗಳ ಸಂಘಟನೆಗಾಗಿ, ಹಿಂದೂ ಧರ್ಮದ ಪುನರುತ್ಥಾನಕ್ಕಾಗಿ ವಿಶ್ವ ಹಿಂದೂ ಪರಿಷತ್ತು ತತ್ಕಾಲೀನ ಸನ್ಮಾನೀಯ ಸರಸಂಘ ಚಾಲಕರಾಗಿರುವಂತಹ ಮಾನ್ಯ ಶ್ರೀ ಗುರೂಜಿ ಅಂತ ಪ್ರಸಿದ್ಧರಾಗಿರುವಂತವರು ಮಾಧವರಾವ್ ಸದಾಶಿವರಾವ್ ಗೋಳ್ವಲ್ಕರ್ ಅವರ ಚಿಂತನೆಯೊಂದಿಗೆ ಆಪ್ಟೆಯವರು ಮತ್ತು ಮೋಹನ್ ಜರ್ನಲಿನ ಪ್ರಮುಖ ಸಂಪಾದಕರಾಗಿದ್ದಂತಹ ಕೆ.ಎಂ. ಮುನ್ಷಿಯವರು ಮುಂತಾದವರ ನೇತೃತ್ವದಲ್ಲಿ ಮುಂಬಯಿಯ ಸಾಂದೀಪನಿ ಆಶ್ರಮದಲ್ಲಿ ಚಿನ್ಮಯಾನಂದ ಸರಸ್ವತಿ ಮಹಾಸ್ವಾಮಿಗಳವರ ನೇತೃತ್ವದಲ್ಲಿ ಪ್ರಾರಂಭವಾಯಿತು. ಅದರ ನಂತರ ಅನೇಕ ವಿಧವಾಗಿರುವಂತಹ ಕಾರ್ಯಕ್ರಮಗಳನ್ನು ಅತ್ಯಂತ ಯಶಸ್ವಿಯಾಗಿ ಯಾವ ಒಂದು ಕಾರ್ಯಕ್ಕಾಗಿ ತನ್ನ ಸ್ಥಾಪನೆಯಾಗಿತ್ತು ಅದನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿತ್ತು. ಅದೆಲ್ಲವನ್ನು ಕೂಡ ಈಗ ಇವತ್ತು ಪ್ರಮುಖ ವಕ್ತಾರರಾಗಿ ಆಗಮಿಸಬೇಕಾಗಿರುವಂತಹ ನಮ್ಮ ಮಾನ್ಯ ಪ್ರಾಂತ ಉಪಾಧ್ಯಕ್ಷರಾಗಿರುವಂತಹ ಗಂಗಾಧರ ಹೆಗಡೆಯವರು ತಮ್ಮೆಲ್ಲರ ಎದುರಿಗೆ ಇಡ್ತಾ ಇದ್ದಾರೆ.
ಈ ಕಾರ್ಯಕ್ರಮದ ಅಂಗವಾಗಿ ಶಿಶುಬಾಲ ಮಹಿಳೆಯರಿಗಾಗಿ ವಿವಿಧ ಸ್ಪರ್ಧೆಗಳು, ದಶ ಸಹಸ್ರಾಧಿಕ ತುಳಸಿ ಅರ್ಚನೆ ಮುಂತಾದ ಧಾರ್ಮಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ವಿಶ್ವ ಹಿಂದೂ ಪರಿಷತ್ ಹೊನ್ನಾವರ ಘಟಕದ ಅಧ್ಯಕ್ಷರಾದ ಎಂಡಿ ನಾಯ್ಕ್, ಕಾರ್ಯದರ್ಶಿಗಳಾದ ದಿನೇಶ್ ವಿ ಶೇಟ್, ತುಳಸಿದಾಸ್ ಸೇಠ್ ಸೇರಿದಂತೆ ಹಿಂದೂ ಸಂಘಟನೆಗಳ ಪ್ರಮುಖರು ಉಪಸ್ಥಿತರಿದ್ದರು. ಹಾಗೆ ಸಮಾರಂಭಕ್ಕೆ ಆಗಮಿಸಿದ ಸಮಸ್ತ ಹಿಂದೂ ಬಾಂಧವರಿಗೆ ಪ್ರಸಾದ ಭೋಜನವನ್ನ ಏರ್ಪಡಿಸಲಾಗಿತ್ತು. ವಿಶ್ವ ಜೊತೆಗೆ ಓಂಕಾರ್, Nudisiri news, Honnavara.